ಸೊ ಇಲ್ಲಿ ಬಹಳ ಮುಖ್ಯವಾದಂಥ ಒಂದು ದೊಡ್ಡ ಸಮಸ್ಯೆ ಇಲ್ಲಿ ರೈತರು ಇವತ್ತು ಸಂಕಷ್ಟದಲ್ಲಿದ್ದಾರೆ. ಸ್ಟೆಮ್ ಬ್ಲೀಡಿಂಗ್ ಎಲ್ಲರ ತೋಟದಲ್ಲೂ ಇದೊಂದು ಮೇಜರ್ ಇಶ್ಯೂ ಇದೆ. ಇದನ್ನ ಒಂದೊಂದಾಗಿ ವೈಜ್ಞಾನಿಕವಾಗಿ ವರದಿನ ನಾನು ಕೊಡ್ತಾ ಇದ್ದೀನಿ. ಯಾವುದೇ ಸಮಸ್ಯೆ ಬಂದರೂ ಪೋಷಕಾಂಶಗಳ ಕೊರತೆ ಇರ್ಬೋದು ಅಂತಕ್ಕಂಥದ್ದು ಸಹಜವಾಗಿ ತಲೆಯಲ್ಲಿ ಕೂತಿದೆ. ಪೋಷಕಾಂಶಗಳು ಅಂತಕ್ಕಂಥದ್ದು ಮೂರರಲ್ಲಿ ಒಂದು ಭಾಗ ಅಷ್ಟೇ, ಇದು ಇನ್ನು ಎರಡು ಬೇರೆನೇ ಇದೆ. ನಮಸ್ತೆ ರೈತ ಬಾಂಧವರೇ, ಈ ದಿನ ನಾನು ಕಡೂರು ತಾಲೂಕಲ್ಲಿದ್ದೀನಿ. ಈಗ ನಾನೊಂದು ತೆಂಗಿನ ತೋಟದಲ್ಲಿದ್ದೀನಿ. ಸೊ ಇಲ್ಲಿ ಬಹಳ ಮುಖ್ಯವಾದಂಥ ಒಂದು ದೊಡ್ಡ ಸಮಸ್ಯೆ ಇಲ್ಲಿ ರೈತರು ಇವತ್ತು ಸಂಕಷ್ಟದಲ್ಲಿದ್ದಾರೆ. ಏನಂತಂದರೆ ಸ್ಟೆಮ್ ಬ್ಲೀಡಿಂಗ್. ಸೊ ಈ ಥರ ಎಲ್ಲರ ತೋಟದಲ್ಲೂ ಇದೊಂದು ಮೇಜರ್ ಇಶ್ಯೂ ಇದೆ. ರೈತರು ಕಂಗಾಲಾಗಿದ್ದಾರೆ, ಯಾಕೆ ಅಂತ ಗೊತ್ತಿಲ್ಲ. ಅದನ್ನು ಇವತ್ತು ನಾವು ಬಂದು ಸಾಕಷ್ಟು ಇಲ್ಲಿ ಕ್ಯಾಂಪ್ ಮಾಡಿ ಇದನ್ನು ಒಂದೊಂದಾಗಿ ವೈಜ್ಞಾನಿಕವಾಗಿ ವರದಿನ ನಾನು ಕೊಡ್ತಾ ಇದ್ದೀನಿ. ಸೊ ಈಗ ನಾನು ನಮ್ಮ DigitalSoilTesting ಡಿವೈಸಿಂದ ಮಣ್ಣು ಪರೀಕ್ಷೆನ ನಾವು ಸ್ಟಾರ್ಟ್ ಮಾಡ್ತಾ ಇದ್ದೀರಿ. ಸೊ ಇದರಿಂದ ನಾವು ಇದನ್ನು ಮಣ್ಣಿಗೆ ಈ ಥರ ಹಾಕಿ ಇಲ್ಲಿ ಮಣ್ಣಿನಲ್ಲಿ ರಾಸಾಯನಿಕ ಗುಣಗಳನ್ನು ನಾವಿಲ್ಲಿ ಪರಿಶೀಲನೆ ಮಾಡ್ತೀರಿ. ಮಣ್ಣಿನ ರಾಸಾಯನಿಕ ಗುಣಗಳು ಕಂಪ್ಲೀಟ್ ಡೇಟಾ ಬರ್ತದೆ. ಇದರ ಬಗ್ಗೆ ಒಂದಷ್ಟು ವೈಜ್ಞಾನಿಕ ವರದಿನ ಹೇಳಲಿಕ್ಕೆ ಇಚ್ಛಿಸ್ತೀನಿ. ಏನಂತಂದರೆ, ನಮಗೆ ಗೊತ್ತಿರ್ತಕ್ಕಂಥದ್ದು ಅಥವಾ ನಮ್ಮ ರೈತರಿಗೆ ಗೊತ್ತಿರ್ತಕ್ಕಂಥದ್ದು, ಯಾವುದೇ ಸಮಸ್ಯೆ ಬಂದರೂ ಪೋಷಕಾಂಶಗಳ ಕೊರತೆ ಇರ್ಬೋದು ಅಂತಕ್ಕಂಥದ್ದು ಸಹಜವಾಗಿ ತಲೆಯಲ್ಲಿ ಕೂತಿದೆ. ಆದರೆ ನಾನೊಂದು ಮಾತು ಹೇಳ್ತೀನಿ ಕೇಳಿ. ಪೋಷಕಾಂಶಗಳು ಅಂತಕ್ಕಂಥದ್ದು ಮೂರರಲ್ಲಿ ಒಂದು ಭಾಗ ಅಷ್ಟೇ, ಇದು ಇನ್ನು ಎರಡು ಬೇರೆಯೇ ಇದೆ. ಏನಂತಂದರೆ, ಪೋಷಕಾಂಶಗಳನ್ನತಕ್ಕಂಥದ್ದು ಮಣ್ಣಿನ ರಾಸಾಯನಿಕ ಗುಣಕ್ಕೆ ಸಂಬಂಧಪಡುತ್ತೆ. ಸೊ ಅದೊಂದನ್ನೇ ಇವತ್ತು ನಾವು ಕಾನ್ಸಂಟ್ರೇಟ್ ಮಾಡ್ತಾ ಇದ್ರಿ. ಅದೊಂದನ್ನೇ ಮಾಡಿ ಮಾಡಿ ಇವತ್ತು ಈ ಒಂದು ಸಮಸ್ಯೆಗಳನ್ನು ನಾವು ಎದುರಿಸ್ತಾ ಇದ್ದೀರಿ. ಇದು ಯಾಕೆ ಬಂದಿದೆ ಅಂತಕ್ಕಂಥದ್ದು ವೈಜ್ಞಾನಿಕವಾಗಿ ನಾವು ಮಣ್ಣು ಪರೀಕ್ಷೆ ಮಾಡಿದಾಗ ಆ ಒಂದು ಪೋಷಕಾಂಶಗಳ ಒಂದು ರಿಪೋರ್ಟ್ನ ನಾನು ನಿಮಗೆ ಇಲ್ಲಿ ಹೇಳ್ತೀನಿ ನೋಡಿ. NPK ಮುಖ್ಯ ಪೋಷಕಾಂಶಗಳು ಬೇಕು. ಇಲ್ಲಿ ಸಾರಜನಕ ಬಂದು ಒಂದು ಎಕರೆದಲ್ಲಿ 162 kg ಅಷ್ಟಿದೆ. ಬಟ್ ತೆಂಗಿನ ತೋಟಕ್ಕೆ ಒಂದು 20 kg ಇದ್ದರೆ ಸಾಕು ಸಾರಜನಕ. ಅಂದರೆ 20 kg ಅಂತಂದರೆ ಇನ್ನು 142 kg ಅತಿ ಹೆಚ್ಚು ಇದೆ ಅಂತ ಹೇಳಲಿಕ್ಕೆ ನಾನು ಇಚ್ಛಿಸ್ತೀನಿ. ಅದೇ ರೀತಿ ರಂಜಕ ಸುಮಾರು 62 kg .20 ಅಷ್ಟು ಕಿಲೋಗ್ರಾಮ್ ಇದೆ ಎಕರೆದಲ್ಲಿ. ಬಟ್ ಇಲ್ಲಿ ಬೇಕಾಗಿರ್ತಕ್ಕಂಥದ್ದು 15 kg, ಅದು ಸ್ವಲ್ಪ ಹೆಚ್ಚಿದೆ. ಸೊ ಪೊಟ್ಯಾಷಿಯಮ್ಮು 163 kg ಇದೆ, 50 kg ಬೇಕಾಗಿರ್ತಕ್ಕಂಥದ್ದು, ಅದು ಅತ್ಯಧಿಕ ಇದೆ. ನಾವೇನು ಹೇಳ್ತೀರಿ, ಹೋ ಸೂಪರ್ ಅಲ್ವಾ, ಇಷ್ಟಿದೆ ಅಂತಂದರೆ ಒಳ್ಳೇದಲ್ವಾ ಅಂತ ಅಂದ್ಕೊಳ್ತೀರಿ. ನೋ, ಪೊಟ್ಯಾಶ್ ಮತ್ತು ಫಾಸ್ಫರಸ್ ಅತಿ ಹೆಚ್ಚಿದ್ರೆ ಮಣ್ಣಿನಲ್ಲಿ ಸೂಕ್ಷ್ಮ ಪೋಷಕಾಂಶಗಳು ಲಾಕ್ ಆಗಿ ಮೆಗ್ನೀಷಿಯಂ ಇರ್ಬೋದು, ಜಿಂಕ್ ಇರ್ಬೋದು, ಬೋರಾನ್ ಇರ್ಬೋದು, ಐರನ್ ಇರ್ಬೋದು, ಕ್ಯಾಲ್ಸಿಯಂ ಇರ್ಬೋದು, ಎಲ್ಲವೂ ಲಾಕ್ ಆಗಿ ಬೆಳೆಗದು ಸಿಗಲಿಕ್ಕೆ ಬಿಡಲ್ಲ. ಆಗ ಇದರ ಫಿಸಿಯಾಲಜಿ ಏನು, ಪ್ಲಾಂಟ್ ಫಿಸಿಯಾಲಜಿ ವ್ಯತ್ಯಾಸ ಆಗಿ ಈ ಥರದ ಸಮಸ್ಯೆಗಳು ಕಾಣಿಸ್ಕೊಳ್ತವೆ. ಅದ್ರ ಜೊತೆಗಿಲ್ಲಿ ಆ ಒಂದು ರಸಾಯನ ಗುಣಕ್ಕೆ ಸಂಬಂಧಪಟ್ಟಿರ್ತಕ್ಕಂಥದ್ದು ಮಣ್ಣಿನ pH 7.16 ಇದೆ, ಜಸ್ಟ್ ಆಲ್ಕಲೈನ್, ಸ್ಲೈಟ್ಲಿ ಆಲ್ಕಲೈನ್ ಇದೆ, no problem. But EC 2.13 ಇದೆ, ಇದು ಸ್ವಲ್ಪ ಹೆಚ್ಚಿದೆ. ಸೊ ಏನು ಹೆಚ್ಚಿದೆಯೋ ಅದೇ ಇವತ್ತಿಲ್ಲಿ ತೊಂದರೆ ಆಗಿದೆ. ಹೆಂಗೆ ಅಂತಂದರೆ, ಮಣ್ಣಿನಲ್ಲಿ ರಾಸಾಯನಿಕ ಗುಣ ರಿಚ್ ಆಗಿರೋದ್ರಿಂದ ಮಣ್ಣಿನ ಜೈವಿಕ ಮತ್ತು ಭೌತಿಕ ಗುಣದ ಮೇಲೆ ಪ್ರಭಾವ ಬೀರಿದೆ. ಮಣ್ಣಿನ ಜೈವಿಕ ಅಂತಂದರೆ ಮಣ್ಣಲ್ಲಿ ಕೋಟ್ಯಾನುಕೋಟಿ ಜೀವಿಗಳು ಇರಬೇಕು, ಸೂಕ್ಷ್ಮಾಣು ಜೀವಿಗಳು. ಆ ಸೂಕ್ಷ್ಮಾಣು ಜೀವಿಗಳು ಇದೆಯೋ ಇಲ್ಲ ಅಂತ ಹೇಳಬೇಕಾದ್ರೆ ಎರೆಹುಳುಗಳು ಇರಬೇಕಾಗಿತ್ತು. ಇಲ್ಲಿ ಯಾವುದೇ ಎರೆಹುಳುಗಳಿಲ್ಲ. ಆ ಎರೆಹುಳುಗಳಿಲ್ಲ, ಮಣ್ಣಿನ ಜೈವಿಕ ಗುಣ ಸರಿ ಇಲ್ಲ, ಅದಕ್ಕೆ ಮಣ್ಣಿನ ಭೌತಿಕ ಗುಣನೂ ಸರಿ ಇಲ್ಲ, ಮತ್ತು ಮಣ್ಣಿನ ರಾಸಾಯನಿಕ ಗುಣವನ್ನು ಬ್ಯಾಲೆನ್ಸ್ ಮಾಡಲಿಕ್ಕೆ ಇಲ್ಲಿ ಆ ಜೈವಿಕ ಗುಣ ಇಲ್ಲದೆ ಇರೋದೇ ಕಾರಣ ಆಗಿದೆ. ನೋಡಿ, ಯಾವಾಗ ಭೌತಿಕ ಗುಣ ಮಣ್ಣಲ್ಲಿ ಗಾಳಿ ಆಡಲ್ವೋ, ಬೇರುಗಳಿಗೆ ಗಾಳಿ ಸಿಗಲಿಲ್ಲ, ಏರ್ ಟೈಟ್ ಆಯಿತು. ಆ ಏರ್ ಟೈಟ್ ಆದಾಗ ಬಿಳಿ ಬೇರುಗಳ ಅಭಿವೃದ್ಧಿ ಆಗಲಿಲ್ಲ. ಯಾವಾಗ ಬಿಳಿ ಬೇರುಗಳ ಅಭಿವೃದ್ಧಿ ಆಗಲಿಲ್ವೋ ಆವಾಗ ಬೇಕಾದಷ್ಟು ಪೋಷಕಾಂಶಗಳು ತಗೊಳ್ಳೋಕ್ಕಾಗದೆ ಪೋಷಕಾಂಶಗಳ ಕೊರತೆಯನ್ನು ಅನುಭವಿಸ್ತಾ ಗಿಡ ವೀಕ್ ಆಗ್ತಾ ಆಗ್ತಾ ಈ ಒಂದು ಸ್ಟೆಮ್ ಬ್ಲೀಡಿಂಗ್ ಅಂತಕ್ಕಂಥದ್ದು ಮಣ್ಣಿನಲ್ಲಿ ರೋಗಾಣುಗಳ ಸಂಖ್ಯೆ ಹೆಚ್ಚಾಗಿ ಅಲ್ಲಿಂದ ಈ ಒಂದು ಸ್ಟೆಮ್ ಬ್ಲೀಡಿಂಗ್ ಅಂತ ಕಾಣಿಸ್ಕೊಂಡಿದೆ. ಸೊ ಅಲ್ಲಿಗೆ ನೀವು ಯೋಚನೆ ಮಾಡಬೇಕು, ಬರೀ ಒಂದು ಪೋಷಕಾಂಶಗಳನ್ನು ಒದಗಿಸೋದ್ರಿಂದ ಇದು ಕೃಷಿಗೆ ಪೂರ್ಣ ಅಂತ ಹೇಳಲಿಕ್ಕಾಗತ್ತಾ? ಇಲ್ಲ. ಅದಾಗತ್ತೆ ಅಂದ್ಕೊಂಡಿರೋದ್ರಿಂದ ಈ ಸಮಸ್ಯೆ ಬಂದಿದೆ. ಸೊ ಇಲ್ಲ, ಮಣ್ಣಿನ ಜೈವಿಕ ಮತ್ತು ಮಣ್ಣಿನ ಭೌತಿಕ ಗುಣ ಇದು ಮಣ್ಣಲ್ಲಿ ಇರಬೇಕು ಅಂತ ನಾವು ಅರ್ಥ ಮಾಡಿಕೊಂಡ್ರೆ ಆವಾಗ ಸ್ಟೋರಿ ಕಂಪ್ಲೀಟ್ ಆಯಿತು. ಅಂದರೆ ಆ ಒಂದು ಮಣ್ಣಿನಲ್ಲಿ ಆ ಫುಡ್ ವೆಬ್ ಡೆವಲಪ್ ಆದಂಗೆ ಸೊ ಈ ಸಮಸ್ಯೆಗಳೆಲ್ಲ ಕಡಿಮೆ ಆಗ್ತದೆ. ಸೊ ಹಂಗಾಗಿ ಇವತ್ತು ದೇಶದಲ್ಲಿ ಸಾಯಿಲ್ ಫುಡ್ ವೆಬ್ನ 15ರಿಂದ 30 ದಿವಸದೊಳಗಡೆ ಎನ್ರಿಚ್ ಮಾಡ್ತಾ, ಅಂದರೆ ಎರೆಹುಳುಗಳನ್ನು ಸೃಷ್ಟಿ ಮಾಡಿ ಈ ಮಣ್ಣಿನ ಮೂರೂ ಗುಣಗಳನ್ನು ಸರಿ ಮಾಡುವಂಥ ಕೆಲಸ ಇವತ್ತು ನಮ್ಮ ಸಂಸ್ಥೆಯಿಂದ ಮೈಕ್ರೋಬಿ ಆಗ್ರೋಟೆಕ್ ಪ್ರೈವೇಟ್ ಲಿಮಿಟೆಡಿಂದ dr soil ಜೈವಿಕ ಒಳಸುರಿಗಳನ್ನು ಕೊಡೋದ್ರ ಮುಖಾಂತರ ಈ ಸಮಸ್ಯೆಯನ್ನು ಪರಿಪೂರ್ಣವಾಗಿ ಸ್ಟಾಪ್ ಮಾಡಿರ್ತಕ್ಕಂಥ ಸಾವಿರಾರು ಉದಾಹರಣೆಗಳು ನಮ್ಮ ಹತ್ರ ಇವೆ. ಅದರಿಂದ ಎಲ್ಲ ರೈತರು ದಯವಿಟ್ಟು ಹತ್ತಾರು ವರ್ಷ ಇರಬೇಕಾಗಿರೋ ಮರನ ಈ ಥರ ತೊಂದರೆ ಮಾಡ್ಕೋಬೇಡಿ. ನಿಮ್ಮ ಮಣ್ಣಿನ ಪರೀಕ್ಷೆಯನ್ನು ಮಾಡಿಸಿ ಮಣ್ಣಿನ ಮೂರು ಗುಣಗಳನ್ನು ಸರಿ ಮಾಡ್ಕೊಳ್ಳೋದ್ರ ಮುಖಾಂತರ ನಿಮ್ಮ ಮರಗಳನ್ನು ಉಳಿಸ್ಕೊಳ್ತಾ ಒಂದು ಉತ್ತಮವಾದ ಉತ್ಪಾದನೆ ತಗೊಳ್ತಾ ಉತ್ಕೃಷ್ಟವಾದ ಬೆಳೆನ ಬೆಳೀರಿ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.